ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಕಲಕೇರಿಯ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದ ಸುರೇಶ್ ಮಂಟೂರ್ ಅವರು ತಮ್ಮ ಠಾಣಾ ಸಿಬ್ಬಂದಿಗಳನ್ನು ಪ್ರತಿ ಬೀಟಿಗೆ ಕಳುಹಿಸಿ ಜನರ ಕುಂದುಕೊರತೆಗಳನ್ನು ಕೇಳಲು ಸೂಚಿಸಿದ್ದಾರೆ. ಅವರ ಆದೇಶದಂತೆ ಕಲಕೇರಿಯ ತಾಂಡ ಗ್ರಾಮಕ್ಕೆ ಬಸವರಾಜ್ರವರು ಭೇಟಿ ನೀಡಿ ಗ್ರಾಮದ ಜನಸಾಮಾನ್ಯರ ವಿಷಯಗಳನ್ನು ಕೇಳಿ ಅವರಿಗೆ ಯಾವ ಯಾವ ಸಮಸ್ಯೆಗೆ ಯಾವ ಅಧಿಕಾರಗಳನ್ನು ಸಂಪರ್ಕಿಸಬೇಕು ಎಂದು ಸಲಹೆ ನೀಡುತ್ತಿರುವ ಪೊಲೀಸ್ ಬಸವರಾಜ್ ಎಳಗಿ. ವರದಿ ಆನಂದ್ ಚೌಹಾಣ್, M T V news.
ನಿಮ್ದೇನಾರ ಮನಿ ನಿಮ್ದೇನಾರ ವೈಯಕ್ತಿಕ ಪ್ರಾಬ್ಲಮ್ ಇದ್ರೆ ಹೇಳ್ರಿ. ಇಲ್ಲ ಏನಾರ ಗಟ್ರದ ಯಾರ್ದಾರ ಸಮಸ್ಯೆ, ಮನೆಯಿಂದ ಜಗಳ ಎಲ್ಲಿ?
ಗಟ್ರ ಅಲ್ಲಿ ಜರ ರಿಪೇರಿ ಆದ್ರಿ ಸರ್ ಇಲ್ಲಿ. ಇಲ್ಲಿ ಹಿಂದ್ರಿ.
ನಿಮ್ಮ ನಿಮ್ಮ ಮನೆ ಹಿಂದ?
ಹ್ಞೂ, ನಮ್ಮ ಹ್ಞೂ ನಮ್ಮ ಅಣ್ಣವ್ರ ಮನೆ ಹಿಂದೆ ಆದ್ರಿ.
ನೀವು ಲಾಸ್ಟಿಗೆ ನಿಮ್ಮ ಮನೆ ಹೆಸರು ಬರ್ಸಿ ಯಾವ ಪ್ರಾಬ್ಲಮ್ ಅನ್ನೋದು ಹೇಳ್ರಿ, ನಾ ಬರ್ಕೊಂಡು ಹೋಗಿ ಪಿ ಡಿ ಅವ್ರಿಗೆ ಹೇಳ್ತೀನಿ.
ಹ್ಞೂ ಹ್ಞೂ ಅಲ್ಲಿ ತಿರುಗಾಡ ಪರಿಯಾಳಕ ಬರ್ಕೊತಾಳೆ.
ಎಲ್ಲ ತೆಳಗಾಗ್ಬಿಟ್ಟದ್ರಿ. ಇದು ಓಣಿ ಮ್ಯಾಗ ಆಗ್ಯದಲ್ಲ, ಎಲ್ಲ ಗಲೀಜು ನೀರು ಎಲ್ಲ ನೀರು ಬರ್ಬೇಕಾದ್ರ ಎಲ್ಲ ಅಲ್ಲೇ ನಿಂದಿರ್ತಾವ.
ಅಲ್ಲಿ ಗುಡಿಗೆ ಹೋಗ್ಬೇಕಾದ್ರೆ ಕೆಸರಿ ಆದ್ರೆ ಬರ್ರಿ. ಹ್ಮ್ ಮೆಂಬರ್ ಇಲ್ಲ ರೀ?
ಹ್ಞೂ, ಅಲ್ಲೇ ನಿಂದಿರ್ತಾರೆ.
ಮೆಂಬರ್ ಎಲ್ಲೇನ್ರಿ?
ನಮ್ಮ ಮೆಂಬರ್ ವಿಶ್ವನಾಥ ಬಂದಿಲ್ರಿ ಅವ ಮನ್ಯಾಗ.
ಕರ್ಸ್ರಲ್ಲ ಮೆಂಬರ್, ನಾ ಹೇಳ್ತೀನಿ ಇಲ್ಲೇ.
ತಾಂಡದಾಗ ನಿಮ್ಗೆ ಏನೇನು ನಿಮ್ಮ ತಾಂಡ
ಇದು ಈಗ ಸಮಸ್ಯೆಗಳು ಹೇಳ್ತಾರ್ರಿ ಅವರು, ಅಲ್ಲಿ ರೋಡ್ ಇಲ್ಲ, ಇಲ್ಲಿ ಹಿಂದೆ ಗಟ್ರ ಅದ, ಮತ್ ಮಾಡೋದ್ ಯಾವಾಗ್ರಿ? ಈಗ ಮೆಂಬರ್ ಇದ್ದೀರಿ ನಾವು ನಿಮ್ಗೆ ಅವ್ರ ಮುಂದೆ ಅವ್ರ ಅವ್ರಿಗೆ ನಡುವೆ ಖರ್ಚು ಕೇಳ್ಬೇಕಾಗ್ತದ.
ಬರೋಬರ್ ಕೇಳ್ರಿ
ಮತ್ತದೆ ಮಾಡೋದ್ ಯಾವಾಗ್ರಿ? ಇನ್ನ ಈಗ ಹೇಳಪ್ಪ, ಆಗಲೇ ಯಾರೋ ಹೇಳ್ತಿದ್ರಲ್ಲ, ಏನ್
ಹೇಳಿ.
ನಾನೇ ಹೇಳಕತ್ತೇನೆ.
ಸಮಸ್ಯೆ? ಹಾ, ಏನ್ ಸಮಸ್ಯೆ?
ಅದು ಹನುಮಂತ ದೇವ್ರ ಗುಡಿ ಬಳಿ ನೀರು ಹೋಗ್ಲಾಕತ್ತಾರ ರೀ, ಮುಡ್ಚಟ್ ನೀರು ರೀ ಅದು.
ಹಾ ಹಾ
ಗಟ್ರ ಆಗ್ಬೇಕು ಅದು ಒಂದ್ರಿ. ಅಲ್ಲಿ ಒಂದು ಜರ ಇವು ಆಗ್ಯದ ಅದೊಂದು.
ಅದು ಅದು ಒಂದು ಸಿ ಸಿ ರೋಡ್ ಆಗ್ಬೇಕು.
ಆಲ್ರೆಡಿ ನಲ್ವತ್ತು ಲಕ್ಷ ರೂಪಾಯಿದು ಸಿಸಿ ರೋಡ್ ಹಾಕೀವಿ. ಗ್ರಾಮ ಪಂಚಾಯತ್ ಲೆವೆಲ್ದಾಗ ಸಿಸಿ ರೋಡ್ ಆಗಂಗಿಲ್ಲ, ಯಾಕಂದ್ರೆ ಅನುದಾನ ಇಲ್ಲ. ಶಾಸಕರ ಅನುದಾನದಾಗ ಆಲ್ರೆಡಿ ಕಿರಿಯೋಜನದಾಗ ಬರ್ಸೀನಿ. ಕಾಂಬ್ಲು ವಸ್ತು ಮಾಟೋಡ್ ಮನೆಯಿಂದ ಹಂಗೆ ಸ್ಟೇಟ್ ಆಗಿ ಈ ರೋಡ್ ಬರ್ಸೀನಿ. ನಲ್ವತ್ತು ಲಕ್ಷ ರೂಪಾಯಿ ಐತಿ ಆಲ್ರೆಡಿ. ಶಾಸಕರು ಏನೈತಿ ಕ್ರಿಯೋಜನ ಇಟ್ಕೊಂಡಾರ. ಆ, ಇದು ಚರಂಡಿ ಆಗ್ಬೇಕಪ್ಪ ಅಂದ್ರೆ ಪಂಚಾಯತಿ ಒಳಗೆ ಚರಂಡಿ ಅನುದಾನ ಇಲ್ಲ. ತಾಂಡಾಭಿವೃದ್ಧಿಗೆ ಬಂದಾಗ ಹತ್ತು ಲಕ್ಷ ರೂಪಾಯಿದು ಒನ್ ವೇ ಸಿ ಸಿ road ಇಟ್ಟೀನಿ, ಇದು ಚರಂಡಿ ಇಟ್ಟೀನಿ. ಅದೇನೈತೆ ಅಪ್ರೂವಲ್ ಆಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಮತ್ತು ಆ ನೀರು ಆ ಕಡೆ ಹೋಗ್ಬಾರ್ದಪ್ಪ ಅಂದ್ರೆ ನಾಳೆನೇ ಜೆ ಸಿ ಬಿ ತರ್ತೀನಿ. ತಂಡದಾರ ಮುಂದೆ ನಿಂತ್ ಕೇಸಿಂದ್ರ ನೀರು ಆ ಕಡೆ ಬಿಡಬೇಕು, ನೀವು ಬಿಡಿಸ್ಕೋರಿ. ಯಾಕಂದ್ರೆ ತಂಡದಾಗ ಯಾರ ಕೆಲಸ ಮಾಡ್ಬೇಕಾದ್ರೆ ತಕರಾರು ಮಾಡೋದು ಭಾಳ.
ಹಾ, ಭಾಳ ಮಂದಿ ಯಾರ ಹೌದು.
ಯಾಕಂದ್ರೆ ತಕರಾರು ಮಾಡಬಾರ್ದು, ಎಲ್ಲರೂ ನಮ್ಮವ್ರು ಇರ್ತಾರ. ನಾವೇನು ಮಾಡ್ಬೇಕು, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ನೀವು ಏನಂತೀರಿ, ನೀವು ನಾಳೆ ತೊಗೊಂಬಂದು ನಾಳೆ ತೊಗೊಂಬರ್ತೀನಿ. ಯಾಕಂದ್ರೆ ಆಲ್ರೆಡಿ ಒಂದು ಒಮ್ಮೆ ಸಮಸ್ಯೆ ಆಗಿತ್ತು.
ಹೇಳ್ ಹೇಳ್ತಾರ ನೋಡ್ರಿ. ಇಲ್ರಿ, ಬರೇ ಗಟ್ಟ ಹೊಡೆದ ಉಪಯೋಗ ಇಲ್ಲ, ಅದಕ್ಕ ಬಾಂಧಕಾಮ ಆಗ್ಬೇಕಲ್ಲ.
ಆ ನೀರು ಆ ನೀರು ಹಾಂ ಯಾಕಂದ್ರೆ ಬಾಂಧಕಾಮ ಮಾಡ್ಬೇಕಂದ್ರೆ ಸರ್ಕಾರ ಕಡೆಯಿಂದ ಅನುದಾನ, ಸರ್ಕಾರ ಕಡೆ ಅಪ್ರೂವಲ್ ಬರ್ಬೇಕು.
ಗಟ್ಟಾದಾಗ ಗುತ್ತಕ ಹೆಂಗ ಬರೇ ಬರೇ ತೆಗ್ ಹೊಡೆದ ಇಲ್ಲ ಇಲ್ಲ ಇಲ್ಲಿ ಕಟ್- ಇಲ್ಲಿ ಇದು ಮಾಡಕ್ ಹೋಗ್ಬೇಡ್ರಿ.
ಸರ್ಕಾರ ಕಡೆಯಿಂದ ಅಪ್ರೂವಲ್ ಬರ್ಬೇಕು.
ನಿಮ್ ಸಮಸ್ಯೆಗಳು ನಾ ಮೆಂಬರ್ ಕರ್ಸೇನಿ ಈಗ, ನಿಮ್ ಸಮಸ್ಯೆಗಳು ಕೇಳಿ
ಸರ್ಕಾರ ಕಡೆಯಿಂದ ಅಪ್ರೂವಲ್ ಬರ್ಬೇಕು.
ಇಲ್ರಿ, ನಾವ್ ನಾವೇನು ಅಲ್ಲಕತ್ತೀವ್ರಿ, ಸಮಸ್ಯೆ ಏನೂ ಇಲ್ಲ.
ಬಗೆಹರಿಸ್ಕೊಳ್ರಿ. ಹ್ಮ್
ಹನುಮಂತ ದೇವ್ರ ಗುಡಿ ಬಳಿ ನೀರು
ಆಯ್ತು, ಅದೊಂದು ಅದೊಂದು ಅದು ಮಾಡ್ಕೊಡ್ರಿ ಅವ್ರಿಗೆ.
ಯಾಕೆ?
ಮತ್ತೆ ಯಾವ ಗಟ್ರ ಪಟ್ರದೇನ್ ಸಮಸ್ಯೆ ಇಲ್ಲ.
ಏನೂ ಇಲ್ರಿ ಅದು ಇಲ್ರಿ.
ಹಂಗ ನಿಮಗೆ ಏನಾರ ಸಮಸ್ಯೆ.
ಏ ನಾವು ಹೇಳಕತ್ತೀವಲ್ರಿ.
ಮೆಂಬರ್ ಸಾಹೇಬ್ರ, ಅದು ಎಷ್ಟು ದಿನದಾಗ ಆಗ್ಬೋದು ರೀ ಕೆಲಸ ಇದು?
ಯಾಕಂದ್ರೆ ಮೈಲಿ ಮುಡ್ಸಟ್ ನೀರ ಹನುಮಂತ ದೇವ್ರ ಗುಡಿ ಬಳಿ
ಯಾವ್ದ್ರಿ?
ಈಗ ಸದ್ಯ ನೀ ಹೇಳಿದ್ದು.
ಬರ್ತದೈತೆ, ಬರಬಾರ್ದು ಅಂತ ಹೇಳಕತ್ತೀವಿ.
ಸಿಸಿ ರೋಡ್ ರೀ, ಇನ್ನೂ ಒಂದು ಎರಡು ತಿಂಗಳ ಆಗ್ಬೋದು ಸರ್.
ನಿಮ್ ಏನೇ ಪ್ರಾಬ್ಲಮ್ ಇದ್ರು
ಹಾಂ, ಎರಡು ತಿಂಗಳ ಆಗ್ಬೋದು.
ಎರಡು ತಿಂಗಳದಾಗ ಆತದ್ರಿ?
ಬರ್ರಿ, ನಾ ಅವ್ರಿಗೆ ಕರೆಸಿ ಹೇಳ್ತೇನೆ.
ಆಲ್ರೆಡಿ ಶಾಸಕರು ಕಿವಿದ ಇಟ್ಕೊಂಡಾರ್ರಿ, ಒಂದು ತಿಂಗಳು ಎರಡು ತಿಂಗಳಾಗ
ಏ ಅವ್ರಿಗೆ ನಾವೇನ ಅನ್ಯಾಯ
ಪಿ ಡಿ ಒ P D O
ಆತ್ರಿ ಕೆಲಸ.
ನಾವು ಮಾಡೋಂಗಿಲ್ರಿ.
ಸಾಹೇಬ್ರಿಗೂ ಮಾತಾಡ್ತೀವಿ, ತಲೆ ಕೆಡಿಸ್ಬೇಡ್ರಿ.
ಆದ್ರೆ ಒಟ್ಟು ಏನದ ಮೈಲಿ ಮುಡ್ಸಟ್ ನೀರನ್ನು ಹನುಮಂತ ದೇವ್ರ ಗುಡಿಗೆ ಬರಬಾರ್ದು ಅಂತ ನಾವು ಇದು ಎಷ್ಟು ಹೇಳಕತ್ತೀವಿ.
ಆಯ್ತು, ಮಾತ್ ಮಾಡ್ಕೊಡ್ತಂದ್ರಲ್ರಿ.
ಗಟ್ರ ಗಟ್ರ ಇದ್ದದ್ದು ಬೇಕಾದ್ರೆ ಹೋಗ್ತದ, ಗಟ್ರ ಇದ್ದ ಹೋಗ್ತದ, ಗಟ್ರನೇ ಇಲ್ಲ ಮತ್ತೆ.
ಇಲ್ಲ, ಮಾಡ್ಕೊಡ್ತಂದಾರಿ.
ಮತ್ತೆ ಫುಲ್
ಅದು ಈಚೆಗಡೆ ಗಟ್ರ ಬಿಟ್ಟು ಆಚೆಗಡೆ ಗಟ್ರ ಮಾಡಂತಾರ, ಆ ಕಡೆ ಹೆಂಗ್ ಮಾಡ ಬರ್ತದ?
ಹಂಗೆ ಹೆಂಗ್ ಬರ್ತದ?
ಹಾ, ಆ ಮೆಂಬರ್ ಮಾಡೋದು ಮಾಡ್ತಾನ, ಈಚೆಗಡೆ ಬಿಟ್ಟು ಆಚೆಗಡೆ ಮಾಡಂತಾರ.
ಊರನ್ನ ಈ ಕಡೆ ಅದಲ್ಲ. ಗಟರ ಆ ಕಡೆ ಆಗಂಗಿಲ್ಲ.
ಅದಕ್ಕೆ ಆರ್ ಸಿ ಸಿ ಮಾಡಲ್ಲ, ಬರೀ ಹಿಂಗೆ ಆಟಿಕೆ. ಅದೇ ಹೋಗ್ಕೊಂಡ್ರು ಅದಕ್ಕೆ ಮ- ಮ-
ಮಾಡ್ಕೊಡ್ಲಂದ್ರ ನೀವು ಸ್ಟೇಷನ್ ಬರ್ನ ಮತ್ತೆ ಕರ್ಸಿ ಹೇಳ್ತೀನಿ. ಪಂಚಾಯತಿ ಹಾ,
ನೋಡ್ರಿ, ಪಂಚಾಯತಿ ಒಳಗ ಅನುದಾನ
ಕನಕ ಕೇದ್ದು ಕನಕ ಕೇದ ಗಟ್ರ ಇಳ್ಪತಿ ಕಡಕ ಇದೆ,
ಅನುದಾನ
ಹಾ.
ನಾವು ಮತ್ತ ಕಾಗಾಲ್ರಿ ನಿಮ್ಮ ಅಧ್ಯಕ್ಷ ಭೇಟಿಯಾಗಿ ಮೊನ್ನೆ ಹಾಕೋದ್ ಬಂದೀವಿ.
ಗಟ್ರ ಇಳ್ಪತಿ ಕಡಕ ಕೇದ. ಏ ಪಾಣಿ ಕಡ ರೋಡ್ ಪದ್ಯ ರೋಡ್ ಪತಿ ಪಾಣಿ ಬಿದ್ದಾತ ರೋಡ್ ಫೋನು ರೋಡ್ ಫೋನ್ ಇವ್ರದ್ದು ಪ್ರತ್ಯೇಕ ಪ್ರತ್ಯೇಕ ಜಾಗ
ಹಾ
ರೋಡ್ ಕೊಡ್ತು ಕರ್ತು ಏಳು
ರೋಡ್ ಫೋನ್ ಕೊಡೆ
ಹಾ
ಪತಿ ಗಟ್ರ ಏನು ಪಾರದ.
ಗಟ್ರ.
ಏನೇ ಪ್ರಾಬ್ಲಮ್ ಇದ್ರು ಬರ್ರಿ, ಸ್ಟೇಷನ್ ಬರ್ರಿ.
ಇವತ್ತು ಮುಗೀತು, ನಾಳೆ ಆಗ್ಬಿಡು.
Nine seven
wire ಜಗ್ ಅಂತ ಹೇಳ ಮೊದಲ.
ಇಲ್ಲ, ಎಲ್ ಸಿ ತರ್ತಾರ ಮತ್ತೆ ಲಗ್ನ ಆತದ.
ಏ, ನೀವು ಒಂದ್ ನಾಲ್ಕು ಪೈಪ್ ತಗೋರಪ್ಪ ರೀ, ನಿಮ್ಮ ಮನೆ ಬಲ್ಲಿ ಹಾಕ್ಸ್ಬಿಡು.
ಇವತ್ತ ಲಗ್ನ ಕತ್ ಬಿದ್ದೀನಿ ನಿನ್ನಿದಲ್ರಿ ಮಾಮ.
ನಾ ಖಾಲಿ ನಾಳೆಗೆ ಖಾಲಿ ಇರಂಗಿಲ್ಲ. ನಾನ್ ನಿನ್ನೆ ಹೇಳೀನಿ, ನಾ ಚಂಟ ನಿಂದಿರ್ತೀನಪ್ಪ, ಈಗ ಮಾಡಿಸ್ಕೋರಿ ಅಂತ ಹೇಳಿ ನಿನ್ನೆ.
ಹಾ, ಎರಡು ವರ್ಷ ಆಯ್ತು ಅದು ಮಾಡ್ಬೇಕಂತ.
हमारा टीसी चालू करा था, टीसी चालू की देखो नहीं हाँ तकरार करें जा जना तकरार हमें पानी मिला जन कौन जा रहे थे मैं यहीं ಬೇರೆ ಅಲ್ಲೇನೋ ಒಂದು ಮನೆ ಮನೆ ಮ್ಯಾಗ ಆದ್ರಿ, ಅದು ಏನ್
ಹಾ, ಈ ವರ್ಷ ತಕರಾರದ ಹೋಗಂದ್ರ. ಹಾ, ಸವಾರ ಸವಾರ.
ಅದೇ ನಾ ಏನ್ ಹೇಳ್ತೀನಿ, ಅದು ಕಂಬದ ವೈರ್ ಅದಲ್ಲ, ಅದು ಒಂದ್ ಜರ ಮ್ಯಾಗ ತಗೋಬೇಕು.
ಮಾಡೋದು? ಹಾ ಹಾ ಸಣ್ಣ ದೊಡ್ಡ ಮಕ್ಕಳ ನಮ್ಮ ಮನೆ ಮನ್ಯಾಗ.
ವೈರ್ ಏನದ ಲೂಸ್ ಆಗ್ಯದ, ಜಗ್ಗಿಸ್ಬೇಕು. ನಿಮ್ ಮನೆ ಬಲ್ಲಿ ಬಂದಾಗ ನಾಲ್ಕು ನಾಲ್ಕು ಪೈಪ್ ನೀವು ತಗೋರಿ, ಲೈನ್ ಮ್ಯಾನ್ ಬಂದಾಗ ಹಾಕಿ ಹಾಕ್ಬಿಡ್ತಾರ
ನಿಮ್ಮ ಹೆಸರು ಹೇಳ್ರಿ.
ಎಮ್ಲು ಎಮ್ಲು ವಸ್ತು
ಅವ್ರು.
ಆ,
ಹೇಮು ರಾಠೋಡ್.
ಹಾ, ಅದೇ.
ಹೇಮು
ಎಮ್ಲು ವಸ್ನು ವಸ್ನು ರಾಠೋಡ್.
ಹೇಮಲು ಹೇಮಲು ಮುಂದ್ ತಂದೆ ಸರ್
ವಸ್ನು ವಸ್ನು.
ವಸುನು.
ವಸುನು.
ಹಸುನು.
ಹಾಂ, ಒಂದು ನಾಲ್ಕು ದಿನ ಒಳಗೆ ಹಾಕ್ರಿ.
ಹಾ.
ಏ.